ನಮಸ್ಕಾರ ಪ್ರಿಯ ವೀಕ್ಷಕರೇ. ರಾಷ್ಟ್ರದ ರಾಜಧಾನಿ ನವದೆಹಲಿಯ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಸ್ಫೋಟ ಆಗಿದ್ದು, ಅಲ್ಲಿ ರಾಷ್ಟ್ರ ರಾಜಕಾರಣದ ಒಂದು ದೊಡ್ಡ ರಾಜಕೀಯ ಪ್ರಯೋಗ ಎಂದೇ ಬಿಂಬಿಸಲ್ಪಟ್ಟಂತಹ ಆಮ್ ಆದ್ಮಿ ಪಾರ್ಟಿ ನೆಲಕಚ್ಚಿದೆ. ಇಪ್ಪತ್ತೇಳು ವರ್ಷಗಳ ಬಳಿಕ ಭಾರತೀಯ ಜನತಾ ಪಕ್ಷ ಮತ್ತೆ ಆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬೌನ್ಸ್ ಬ್ಯಾಕ್ ಆಗಿದೆ. ಅಂದರೆ ಒಂದು ದೊಡ್ಡ ಬದಲಾವಣೆಯ ಗಾಳಿ ದೆಹಲಿನಲ್ಲಿ ಬೀಸಿದೆ. ಒಂದು ದೊಡ್ಡ ಮನ್ವಂತರದ ಶಕೆ ದೆಹಲಿನಲ್ಲಿ ಆರಂಭ ಆಗಿದೆ. ಇಂಥದ್ದೊಂದು ಬದಲಾವಣೆಗೆ ಏನು ಕಾರಣ, ಇಲ್ಲಿ ಯಾವ್ಯಾವ ಫ್ಯಾಕ್ಟರ್ಸು ಏನೆಲ್ಲ ಪರಿಣಾಮ ಬೀರಿವೆ ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ದೆಹಲಿ ವಿಧಾನಸಭಾ ಚುನಾವಣೆಗಳ ಫಲಿತಾಂಶ ಸ್ಫೋಟ ಆಗಿದೆ. ಅಲ್ಲಿ ಸರ್ಕಾರದ ವಿರುದ್ಧದ ಅಲೆಯಿಂದಾಗಿ, ಅಲ್ಲಿ ಆಂಟಿ ಇನ್ಕಂಬೆನ್ಸಿ ಅಲೆಯಿಂದಾಗಿ ಆಮ್ ಆದ್ಮಿ ಪಾರ್ಟಿ ಧೂಳಿಪಟ ಆಗಿದೆ. ಭಾರತೀಯ ಜನತಾ ಪಕ್ಷ ದೊಡ್ಡ ಪ್ರಮಾಣದಲ್ಲಿ ಮತಗಳನ್ನು ಪಡೆಯುವುದರ ಮೂಲಕ ಅಧಿಕಾರಕ್ಕೆ ಬಂದಿದೆ. ರಾಷ್ಟ್ರ ರಾಜಕಾರಣದಲ್ಲಿ ಆಂದೋಲನದ ಮೂಲಕ ರಾಜಕೀಯ ಪಕ್ಷವಾಗಿ ರೂಪಾಂತರ ಹೊಂದಿದ ಆಮ್ ಆದ್ಮಿ ಪಾರ್ಟಿ ರಾಷ್ಟ್ರ ರಾಜಕಾರಣದ ದೊಡ್ಡ ರಾಜಕೀಯ ಪ್ರಯೋಗ ಎಂದೇ ಬಿಂಬಿಸಲ್ಪಟ್ಟಂತಹ ಆಮ್ ಆದ್ಮಿ ಪಾರ್ಟಿ ಸಾಂಪ್ರದಾಯಿಕ ಪಕ್ಷಗಳಿಗಿಂತ ವಿಭಿನ್ನವಾಗಿ ತನ್ನ ಅಸ್ತಿತ್ವವನ್ನು ರೂಪಿಸಿಕೊಂಡು ಬಂದಂತಹ ಆಮ್ ಆದ್ಮಿ ಪಾರ್ಟಿ ಅಲ್ಲಿ ನೆಲ ಕಚ್ಚಿದೆ. ಹಾಗಾದ್ರೆ ಇಂಥದ್ದೊಂದು ದೊಡ್ಡ ಬದಲಾವಣೆಗೆ ಏನ್ ಕಾರಣ, ಅಲ್ಲಿ ಆಗಿರುವಂತಹ ಬದಲಾವಣೆ ಏನು? ನಾನು ಈ ಬದಲಾವಣೆಗಳನ್ನ ದಾಖಲು ಮಾಡೋದಕ್ಕೆ ಆಯಾ ರಾಜಕೀಯ ಪಕ್ಷಗಳು ಪಡೆದಿರುವ ವೋಟಿಂಗ್ ಪ್ರಪೋರ್ಷನ್ ಅನ್ನ, ವೋಟಿಂಗ್ ಪರ್ಸೆಂಟೇಜ್ ಅನ್ನ ನಿಮ್ಮ ಮುಂದೆ ಗಮನಕ್ಕೆ ತರ್ತಿದ್ದೀನಿ. ಭಾರತೀಯ ಜನತಾ ಪಕ್ಷ ಈಗ ನಮಗೆ ಲಭ್ಯವಿರುವ ಮಾಹಿತಿಯ ಪ್ರಕಾರ ಭಾರತೀಯ ಜನತಾ ಪಕ್ಷ ಸರಿಸುಮಾರು ಫಾರ್ಟಿ ಫೈವ್ ಪರ್ಸೆಂಟ್ ವೋಟ್ಗಳನ್ನು ಪಡ್ಕೊಂಡಿದೆ. ಹಾಗೆಯೇ ಆಮ್ ಆದ್ಮಿ ಪಾರ್ಟಿ ಸರಿಸುಮಾರು ಫಾರ್ಟಿ ತ್ರೀ ಪರ್ಸೆಂಟು, Congress ಏಳರಿಂದ ಎಂಟು ಪರ್ಸೆಂಟ್ ವೋಟ್ಗಳನ್ನು ಪಡ್ಕೊಂಡಿದೆ. ಹಾಗಾದರೆ BJP ಮತ್ತು ಆಮ್ ಆದ್ಮಿ ಪಾರ್ಟಿಗೆ ಬರೀ ಟೂ ಪರ್ಸೆಂಟ್ ಡಿಫರೆನ್ಸ್ ಇದೆಯಲ್ಲ ಅನ್ನೋ ಪ್ರಶ್ನೆ ಬರಬಹುದು. ನಿಜ, ರಾಜಕಾರಣದಲ್ಲಿ ಮತ್ತು ವೋಟಿಂಗ್ ಪ್ಯಾಟರ್ನಲ್ಲಿ ಒನ್ ಪರ್ಸೆಂಟ್ ಡಿಫರೆನ್ಸ್ ಕೂಡ ಕೆಲವು ಸರಿ ದೊಡ್ಡ ಪ್ರಮಾಣದಲ್ಲಿ ಚೇಂಜಸ್ ಅನ್ನ ಮಾಡುತ್ತೆ. ಬರೀ ಟೂ ಪರ್ಸೆಂಟ್ ಇವೆರಡೂ ರಾಜಕೀಯ ಪಕ್ಷಗಳ ನಡುವಿನ ಡಿಫರೆನ್ಸ್ ಇದೆಯಲ್ಲ, ಆ ಟೂ ಪರ್ಸೆಂಟಲ್ಲಿ ಫಾರ್ಟಿ ಏಟ್ ನಲವತ್ತೆಂಟು ಸ್ಥಾನಗಳನ್ನು BJP ಪಡ್ಕೊಂಡಿದೆ. ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೆರಡು ಸ್ಥಾನಗಳಿಗೆ ಮಾತ್ರ ಸೀಮಿತವಾಗಿದೆ. ಹಾಗಾದರೆ ಹೇಗೆ ಈ ವೇವು ಸ್ವಿಂಗು ಎಷ್ಟಾಗಿದೆ? ಸ್ವಿಂಗು ಅಂದರೆ ಬದಲಾವಣೆಗೆ ಕಾರಣವಾದಂತಹ ಮತಗಳ ಪ್ರಪೋರ್ಷನ್ ಎಷ್ಟು, ಆ ಸ್ವಿಂಗು ಯಾವ ಥರ ಹೋಗಿದೆ, ಇದು ಮುಖ್ಯವಾದಂತಹ ಪ್ರಶ್ನೆ. ಇದಕ್ಕೆ ನಾವು ಡಿಫ್ರೆನ್ಸಸ್ ಅನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತಂದ್ರೆ, ಸುಮಾರು ಐವತ್ಮೂರು ಪಾಯಿಂಟ್ ಐದು ಪರ್ಸೆಂಟ್ ಮತಗಳನ್ನ ಆಮ್ ಆದ್ಮಿ ಪಾರ್ಟಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಡ್ಕೊಂಡಿತ್ತು, ಫಿಫ್ಟಿ ತ್ರೀ ಪಾಯಿಂಟ್ ಫೈವ್.
ಈ ಬಾರಿ ಅದು ಫಾರ್ಟಿ ತ್ರೀ ಪರ್ಸೆಂಟು. ಅಂದರೆ ಅದರಲ್ಲಿ ಹತ್ತು ಪರ್ಸೆಂಟ್ ವೋಟಿಂಗನ್ನು ಈ ಬಾರಿ ಹತ್ತು ಪರ್ಸೆಂಟು ಮತಗಳನ್ನು ಆಮ್ ಆದ್ಮಿ ಪಡ್ಕೊಂಡಿದೆ. ಆ ಹತ್ತು ಪರ್ಸೆಂಟ್ ಮತಗಳು ಎಲ್ಲಿ ಹೋದವು? ಆ ಹತ್ತು ಪರ್ಸೆಂಟ್ ಮತಗಳಲ್ಲಿ ಸರಿಸುಮಾರು ಆರರಿಂದ ಏಳು ಪರ್ಸೆಂಟು BJP ಗೆ ಹೋಗಿದೆ. ಅಂದರೆ ಮೂವತ್ತೆಂಟು ಮೂವತ್ತೊಂಬತ್ತು ಪರ್ಸೆಂಟ್ ಕಳೆದ ಚುನಾವಣೆಯಲ್ಲಿ ಪಡೆದಂತಹ BJP ಈ ಬಾರಿ ಆಮ್ ಆದ್ಮಿ ಪಕ್ಷದ ಒಂದು ಏಳು ಪರ್ಸೆಂಟ್ ಮತಗಳನ್ನು ಪಡ್ಕೊಂಡು ನಲವತ್ತೈದು ಪರ್ಸೆಂಟಕ್ಕೆ ತನ್ನ ಒಂದು ಪ್ರಾಬಲ್ಯವನ್ನು ಹಿಗ್ಗಿಸಿಕೊಂಡಿದೆ. ಕಳೆದ ಚುನಾವಣೆಯಲ್ಲಿ ನಾಲ್ಕು ಪಾಯಿಂಟ್ ಮೂರು ಐದು ಪರ್ಸೆಂಟ್ ಮತಗಳನ್ನು ಪಡೆದಂತಹ Congress ಎರಡು ಮೂರು ಪರ್ಸೆಂಟನ್ನು ಆಮ್ ಆದ್ಮಿ ಪಕ್ಷದಿಂದ ತೆಗೆದುಕೊಂಡು ಅದು ಸರಿಸುಮಾರು ಎಂಟು ಪರ್ಸೆಂಟಿಗೆ ಬಂದು ನಿಂತಿದೆ. ಅಂದರೆ ಈ ಒಂದು ಆಮ್ ಆದ್ಮಿ ಪಕ್ಷದ ಮತಗಳು ಒಂದು ಕಡೆ Congress ಸ್ವಲ್ಪ ಪ್ರಮಾಣದಲ್ಲಿ ಅದನ್ನು ಕಿತ್ತು ತಿಂದಿದೆ, ಮತ್ತೊಂದಿಷ್ಟು ಮತಗಳನ್ನು ಭಾರತೀಯ ಜನತಾ ಪಕ್ಷ ಕಿತ್ತು ತಿಂದಿದೆ. ಆಮ್ ಆದ್ಮಿ ಪಕ್ಷ ಫಾರ್ಟಿ ತ್ರೀ ಪರ್ಸೆಂಟ್ಗೆ ಉಳ್ಕೊಂಡಿದ್ರೆ BJP ಮೂವತ್ನಾಲ್ಕು ಮೂವತ್ತೈದು ಪರ್ಸೆಂಟಿಂದ ನಲವತ್ತೈದು ಪರ್ಸೆಂಟ್ವರೆಗೆ ಬಂದಿದೆ. ಹಾಗೇನೆ Congress ಎಂಟು ಪರ್ಸೆಂಟ್ಗೆ ಹಿಗ್ಗಿಸ್ಕೊಂಡಿದೆ. ಇದರಿಂದಾಗಿಯೇ ಒಂದು ದೊಡ್ಡ ಬದಲಾವಣೆ ಆಗಿದೆ. ಇದು ನಮಗೆ ಮೇಲ್ನೋಟಕ್ಕೆ ಕಾಣ್ತಿರುವಂತಹ ವಿಚಾರ. ಹಾಗೆಯೇ ಇನ್ನೆಲ್ಲ ಯಾವ ರೀತಿಯ ಫ್ಯಾಕ್ಟರ್ಸ್ ಇದ್ರ ಮೇಲೆ ಪರಿಣಾಮವನ್ನು ಬಿದ್ದಿವೆ? ಯಾಕೆ ಅಂತಂದ್ರೆ ದೆಹಲಿ ಶೇಕಡ ಅರವತ್ತೇಳರಷ್ಟು ಮಧ್ಯಮ ವರ್ಗದ ಮತದಾರರೇ ಹೆಚ್ಚಿರುವಂತಹ ಒಂದು ರಾಜ್ಯ ರಾಜ್ಯದಲ್ಲಿ ಇನ್ಯಾವ ಫ್ಯಾಕ್ಟರ್ಸ್ ಮಧ್ಯಮ ವರ್ಗದವರ ವ್ಯಾಪ್ತಿಯಲ್ಲೇ ಒಂದು ಇಪ್ಪತ್ತೈದು ವಿಧಾನಸಭಾ ಕ್ಷೇತ್ರಗಳು ಮಧ್ಯಮ ವರ್ಗದವರ ವೋಟರ್ಸೇ ಡಿಸಿಸಿವ್ ಎನ್ನಿಸುವಂತಹ ಚುನಾವಣೆಗಳು ಅಲ್ಲಿ ನಡೀತವೆ. ಕಳೆದ ಚುನಾವಣೆ ಕಂಪೇರ್ ಮಾಡಿದರೆ ಶ್ರೀಮಂತ ವರ್ಗ, ಮಧ್ಯಮ ವರ್ಗ, ಬಡ ಮಧ್ಯಮ ವರ್ಗ ಎಲ್ಲ ಪ್ಯಾಟರ್ನ್ನ ಜನ ಆಮ್ ಆದ್ಮಿ ಪಕ್ಷದ ಪರ ನಿಂತ ಪರಿಣಾಮ ಅರವತ್ತೆರಡು ಪ್ರಚಂಡ ದಿಗ್ವಿಜಯವನ್ನು ಆಮ್ ಆದ್ಮಿ ಪಾರ್ಟಿ ಸಾಧಿಸಿತ್ತು. ಆದರೆ ಈ ಬಾರಿ ಮಧ್ಯಮ ವರ್ಗ ಅಥವಾ ಮೇಲ್ಮಧ್ಯಮ ವರ್ಗ ಅಥವಾ ಶ್ರೀಮಂತರ ವರ್ಗ ಇದರಲ್ಲಿ ಆಮ್ ಆದ್ಮಿ ಪಕ್ಷದ ಒಂದು ಭದ್ರಕೋಟೆ ಕಳೆದ ಬಾರಿಯಷ್ಟು ಬಿಗಿ ಇಲ್ಲ. ಅಲ್ಲಿ ಓಟುಗಳು ಚದುರಿ ಭಾರತೀಯ ಜನತಾ ಪಕ್ಷದ ಪಾಲಾಗಿವೆ. ಮತ್ತು ಬಡವರ್ಗ ಏನಿದೆ, ಇವರ ಗ್ಯಾರಂಟಿ ಯೋಜನೆಗಳನ್ನ ನಂಬಿಕೊಂಡಂತಹ ಬಡವರ್ಗ, ಆ ಭಾಗದ ಜನ ಇಂಟ್ಯಾಕ್ಟ್ ಆಗಿ ಆಮ್ ಆದ್ಮಿ ಪಕ್ಷದ ಪರ ಮತವನ್ನ ಚಲಾಯಿಸಿದ್ದಾರೆ. ಇದು ನಮಗೆ ಅಂಕಿ ಅಂಶಗಳಿಂದ ಗೊತ್ತಾಗುವಂತಹ ರೀತಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಹಿಳೆಯರು ಶೇಕಡ ಐವತ್ಮೂರರಷ್ಟು ಆಮ್ ಆದ್ಮಿ ಪರ ಇದ್ದರು, ಮೂವತ್ತೈದರಷ್ಟು BJP ಪರ ಇದ್ದರು. ದಲಿತರು ಕೂಡ ದೊಡ್ಡ ಪ್ರಮಾಣದಲ್ಲಿ ಆಮ್ ಆದ್ಮಿ ಪಕ್ಷದ ಪರವಾಗಿದ್ದರು. ಆದರೆ ಈ ಬಾರಿ ಈ ಬೆಂಬಲ ಕಡಿಮೆ ಆಗಿದೆ. ಆಮ್ ಆದ್ಮಿ ಪಕ್ಷ ಸೋಲೋದಕ್ಕೆ ಇದು ಕೂಡ ಒಂದು ದೊಡ್ಡ ಕಾರಣ. ಇನ್ನು ಮುಖ್ಯವಾಗಿ ಇಲ್ಲಿ ನಾರ್ತ್ ಈಸ್ಟ್ ಡೆಲ್ಲಿನಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಪರ್ಸೆಂಟು ಅಲ್ಪಸಂಖ್ಯಾತರು, ಸೆಂಟ್ರಲ್ನಲ್ಲಿ ಮೂವತ್ತ್ಮೂರು ಮತ್ತು ನಾಲ್ಕರಷ್ಟು ಅಲ್ಪಸಂಖ್ಯಾತರು, ಡಾಮಿನೇಟರ್ಗೆ ಮುಸ್ಲಿಮರು ಇರುವಂತಹ ಪ್ರದೇಶ. ಈ ಪ್ರದೇಶದಲ್ಲೂ ಕೂಡ ಈ ಬಾರಿ ದೊಡ್ಡ ಪ್ರಮಾಣದಲ್ಲಿ ತನ್ನ ಛಾಪನ್ನ ಮೂಡಿಸೋದಲ್ಲಿ ಆಮ್ ಆದ್ಮಿ ಪಾರ್ಟಿ ವಿಫಲವಾಗಿ, ಇದು ಸುಮಾರು ಒಂದು ಇಪ್ಪತ್ತು ಕ್ಷೇತ್ರಗಳು ಆಮ್ ಆದ್ಮಿ ಪಕ್ಷದ ಭದ್ರಕೋಟೆ. ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಆಮ್ ಆದ್ಮಿ ಪಕ್ಷ ಗೆದ್ದು ಬರುತ್ತೆ. ಆದರೆ ಈ ಬಾರಿ ಅಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಕೂಡ ಗಣನೀಯವಾಗಿ ಸ್ಥಾನಗಳನ್ನು ಗೆದ್ದುಕೊಂಡಿದ್ದಾರೆ. ಅಂದರೆ ಅಲ್ಪಸಂಖ್ಯಾತ ಸಮುದಾಯದವರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಈ ಬಾರಿ ಮತವನ್ನು ಚಲಾಯಿಸಿದ್ದಾರೆ. ಆದ್ದರಿಂದ ಇದು ಡೆಫಿನೆಟ್ಲಿ ಇದು ಆಂಟಿ ಇನ್ಕಂಬೆನ್ಸಿ ವೇವ್ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಖಚಿತವಾಗಿ ವ್ಯಕ್ತ ಆಗುತ್ತೆ. ಇನ್ನು Congress ಪಕ್ಷಕ್ಕೆ ಬಂದಾಗ Congress ಪಕ್ಷ ತನ್ನ ಅಸ್ತಿತ್ವಕ್ಕಾಗಿ ನರಳಾಟವನ್ನ ಮಾಡ್ತಾ ಇದೆ. ಮೂವತ್ನಾಲ್ಕು ಪರ್ಸೆಂಟ್ ಇದ್ದಂತಹ Congress ಪಾರ್ಟಿ ಇವತ್ತು ನಾಲ್ಕು ಪರ್ಸೆಂಟ್ ಮತಗಳಿಗೆ ಬಂದು ಕುಸಿದಿದೆ. Congress ಪಕ್ಷದ ಮತಗಳು ಮೂವತ್ನಾಲ್ಕರಿಂದ ನಾಲ್ಕು ಪರ್ಸೆಂಟಿಗೆ ಒಂದ್ ಕಡೆ ಕುಸಿತಾ ಇದ್ರೆ, ಆಮ್ ಆದ್ಮಿ ಪಕ್ಷದ ಮತಗಳು ಐವತ್ಮೂರು ಐವತ್ನಾಲ್ಕು ಪರ್ಸೆಂಟ್ ತನಕ ಏರ್ತಾ ಇದೆ. ಅಂದ್ರೆ ಒಂದು ರಾಜಕೀಯ ಪಕ್ಷವಾಗಿ ಪ್ರತಿಪಕ್ಷವಾಗಿ BJP ಯ ಮತಗಳನ್ನ ಪಡೆಯೋದಕ್ಕೆ ಆಮ್ ಆದ್ಮಿ ಪಾರ್ಟಿ ಕೈಲಿ ಆಗಿಲ್ಲ. BJP ಯನ್ನ ದುರ್ಬಲವಾಗಿ ಮಾಡೋದಕ್ಕೆ ಆಮ್ ಆದ್ಮಿ ಪಾರ್ಟಿ ಕೈಲಿ ಆಗಿಲ್ಲ. ಯಾಕೆಂದ್ರೆ BJP ಯ ಮತಗಳು ಕನ್ಸಿಸ್ಟೆಂಟ್ ಆಗಿವೆ. BJP ಯ ಮತಗಳು ಕಳೆದ ಐದಾರು ವರ್ಷಗಳಲ್ಲಿ ಡಿಸ್ಟರ್ಬ್ ಆಗಿಲ್ಲ. ಮೂವತ್ತೈದು, ಮೂವತ್ನಾಲ್ಕು, ಮೂವತ್ತೆಂಟು ಪರ್ಸೆಂಟು ಈ ತರ ಸ್ಥಿರವಾಗಿವೆ. ಹಾಗಾದ್ರೆ ಆಮ್ ಆದ್ಮಿ ಪಕ್ಷಕ್ಕೆ ಬಂದ ಮತಗಳು ಯಾವುವು ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮೂವತ್ನಾಲ್ಕು ಪರ್ಸೆಂಟ್ ಇದ್ದಂತಹ Congress ನಾಲ್ಕು ಪರ್ಸೆಂಟ್ ಮತ ಇದೆ. ಅಂದ್ರೆ Congress ನ ಇಡಿಯಾದ ವೋಟ್ ಬ್ಯಾಂಕು ಆಮ್ ಆದ್ಮಿ ಪಕ್ಷಕ್ಕೆ ಹೋಗಿದೆ. ಆದ್ದರಿಂದಲೇ ಆಮ್ ಆದ್ಮಿ ಪಕ್ಷದ ವಿರುದ್ಧ ಈ ಬಾರಿ ಚುನಾವಣೆಯಲ್ಲಿ Congress ಅಗ್ರೆಸಿವ್ ಒಂದು ಕ್ಯಾಂಪೇನ್ ಅನ್ನ ಮಾಡ್ತು. ಪಂಜಾಬಲ್ಲೂ ಕೂಡ ಆಮ್ ಆದ್ಮಿ ಪಕ್ಷ Congress ವೋಟ್ ಬ್ಯಾಂಕ್ ಅನ್ನ ಕಸಿದುಕೊಂಡು ಅಧಿಕಾರಕ್ಕೆ ಬಂತೆ ಹೊರತು BJP ಯನ್ನ ಅವರೆಲ್ಲೂ ಕೂಡ ಡಿಸ್ಟರ್ಬ್ ಮಾಡಲಿಲ್ಲ. ಇಲ್ಲೂ ಕೂಡ ಅದೇ ಆಗಿದೆ. ಇದು ಅತ್ಯಂತ ಮುಖ್ಯ. ಇನ್ನು ಆಶ್ಚರ್ಯ ಅಂತಂದ್ರೆ ಈಗ ಸರಿಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಲ್ಪಸಂಖ್ಯಾತರೇ ಬಲಿಷ್ಠರಾಗಿರುವಂತಹ ನಾರ್ತ್ ಈಸ್ಟ್ ಡೆಲ್ಲಿ ಮತ್ತು ಕೇಂದ್ರ ಡೆಲ್ಲಿನಲ್ಲಿ Congress ಅಲ್ಲೂ ಕೂಡ ಅಲ್ಪಸಂಖ್ಯಾತರ ಮತಗಳನ್ನ ಪಡೀಲಿಕ್ಕೆ Congress ಕೈಲಿ ಆಗಿಲ್ಲ. ದಲಿತ ಸಮುದಾಯಗಳು ಹೆಚ್ಚಿರುವಂತಹ ರಿಸರ್ವೇಶನ್ ಹನ್ನೆರಡು ಕ್ಷೇತ್ರಗಳಲ್ಲೂ ಹೆಚ್ಚು ಮತಗಳನ್ನ ಪಡೀಲಿಕ್ಕೆ ಈ ಬಾರಿ ಆಮ್ ಆದ್ಮಿ ಪಾರ್ಟಿ ಕೈಲೂ ಆಗಿಲ್ಲ, Congress ಕೈಲೂ ಆಗಿಲ್ಲ. ಅಂದ್ರೆ Congress ಪಕ್ಷ ಸಂಪೂರ್ಣವಾಗಿ ರೀಸ್ಟ್ರಕ್ಚರ್ ಆಗಬೇಕು, ಬೇರು ಮಟ್ಟದಿಂದ Congress ಪಕ್ಷವನ್ನ ಕನ್ಸ್ಟ್ರಕ್ಟ್ ಮಾಡಬೇಕು, ಬೇರು ಮಟ್ಟದಿಂದ Congress ಪಕ್ಷದ ನಾಯಕತ್ವದನ್ನ ಬೆಳಿಬೇಕು. Congress ಇದೀಗ ಅಸ್ತಿತ್ವದ ಪ್ರಶ್ನೆಯನ್ನ ಇಲ್ಲಿ ಎದುರಿಸ್ತಾ ಇದೆ. ಇದು ಈ ಒಂದು ಚುನಾವಣೆಯ ಒಂದು ಫಲಿತಾಂಶದ ಸಾರಾಂಶ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಹೇಳುವಂಥದ್ದು ಏನು ಅಂತಂದ್ರೆ, Congress ಮತ್ತು ಆಮ್ ಆದ್ಮಿ ಪಾರ್ಟಿ ಪರಸ್ಪರ ಒಡಂಬಡಿಕೆಯಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಈ ಫಲಿತಾಂಶ ಬೇರೆ ಇರೋದು, ಅದು ಕೂಡ ಒಂದು ಸಾರಾಂಶ.
Congress ಈ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಎರಡು ಹೊಂದಾಣಿಕೆ ಮಾಡಿಕೊಂಡು ಅಭ್ಯರ್ಥಿಗಳನ್ನ ಫೀಲ್ಡ್ ಮಾಡಿ ಈ ಒಂದು ಹೊಂದಾಣಿಕೆ ಮತಗಳಾಗಿ ಕನ್ವರ್ಟ್ ಆಗಿದ್ರೆ ಈ ಚುನಾವಣೆಯ ಫಲಿತಾಂಶ ಬೇರೆ ಇರೋದು. ಅಂದ್ರೆ ರಾಷ್ಟ್ರ ರಾಜಕಾರಣಕ್ಕೆ ಇಲ್ಲಿಯ ಸಂದೇಶ, ಪ್ರತಿಪಕ್ಷಗಳಿಗೆ ಸಂದೇಶ ಏನು ಅಂದರೆ, ಒಗ್ಗಟ್ಟಿದ್ದರೆ ಮಾತ್ರ ನಿಮಗೆ ಭವಿಷ್ಯ, ಒಗ್ಗಟ್ಟಿಲ್ಲದೆ ಹೋದರೆ ನಿಮಗೆ ಭವಿಷ್ಯ ಇಲ್ಲ ಎನ್ನುವ ಸಂದೇಶವನ್ನ ದೆಹಲಿ ಚುನಾವಣೆಯ ಫಲಿತಾಂಶ ಸಾರಿದೆ. ಒಟ್ಟಾರೆ ಆಮ್ ಆದ್ಮಿ ಪಕ್ಷದವರು ಖುದ್ದು ಕೇಜ್ರಿವಾಲ್ ಅವರೇ ಪರಾಭವ ಹೊಂದಿದ್ದಾರೆ, ಸಿಸೋಡಿಯಾ ಅಂತವರೇ ಪರಾಭವ ಹೊಂದಿದ್ದಾರೆ. ಭಾರತೀಯ ಜನತಾ ಪಕ್ಷ ಇದೀಗ ದಿಗ್ವಿಜಯದಿಂದ ಬೀಗ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕಡಿಮೆ ಸ್ಥಾನಗಳನ್ನು BJP ಪಡ್ಕೊಂಡು ಮೋದಿಯವರ ವರ್ಚಸ್ಸಿಗೆ ಕೊಂತ ಮಂಕಾಗಿತ್ತು ಎನ್ನುವಂತಹ ಚರ್ಚೆಯ ಬೆನ್ನಲ್ಲೇ ಹರಿಯಾಣ, ಮಹಾರಾಷ್ಟ್ರ, ಈಗ ದೆಹಲಿನಲ್ಲಿ ಭಾರತೀಯ ಜನತಾ ಪಕ್ಷ ಅಭೂತಪೂರ್ವ ಗೆಲುವನ್ನು ಸಾಧಿಸ್ತಿರೋದ್ರಿಂದ ಮೋದಿಯವರ ವರ್ಚಸ್ಸು ಕುಂದಿಲ್ಲ, ಮೋದಿಯವರ ವರ್ಚಸ್ಸಿನಿಂದಲೇ ಈ ಗೆಲುವು ಸಂಭವಿಸಿದೆ ಅನ್ನುವ ವಿಶ್ಲೇಷಣೆಗಳೂ ಕೂಡ ಕೇಳಿಬರ್ತಿವೆ. ಒಟ್ಟಾರೆ ದೆಹಲಿಯ ಈ ಚುನಾವಣೆ ಒಂದು ರೀತಿಯಲ್ಲಿ ರಾಜ್ಯ ರಾಜಕೀಯವನ್ನೇ, ಅಲ್ಲಿಯ ರಾಜ್ಯ ರಾಜಕಾರಣವನ್ನೇ ಒಂದು ರೀತಿಯಲ್ಲಿ ಪಲ್ಲಟವನ್ನು ಮಾಡಿವೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.